ರಾಜ್ಯದಲ್ಲಿ ನೂತನ ಬಸ್ಗಳ ಖರೀದಿ ಪ್ರಕ್ರಿಯೆ ಆರಂಭಿಸಲಾಗಿದ್ದು, 2000ಕ್ಕಿಂತಲೂ ಅಧಿಕ ವಾಹನ ಚಾಲಕರ ಹಾಗೂ ನಿರ್ವಾಹಕರ ಹುದ್ದೆಗಳ ಭರ್ತಿ ಪ್ರಕ್ರಿಯೆ ಕೂಡ ಚಾಲನೆಯಲ್ಲಿದೆ. ಮುಂಬರುವ ದಿನಗಳಲ್ಲಿ ಗ್ರಾಮೀಣ ಭಾಗದ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಹೆಚ್ಚುವರಿ ಬಸ್ ಸಂಚಾರ ಕಾರ್ಯಾಚರಣೆ ಆರಂಭಿಸಲಾಗುವುದೆಂದು ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವ ರಾಮಲಿಂಗಾರೆಡ್ಡಿ ತಿಳಿಸಿದರು. ಕೇಂದ್ರ ಬಸ್ ನಿಲ್ದಾಣದಲ್ಲಿ ಭಾನುವಾರ ನಡೆದ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ನೂತನ ಬಸ್ಸುಗಳ ಲೋಕಾರ್ಪಣೆ, ಅಪಘಾತರಹಿತ ಚಾಲಕರಿಗೆ ಬೆಳ್ಳಿ ಪದಕ ವಿತರಣೆ ಹಾಗೂ ಹಾರುಗೇರಿ ನೂತನ ಬಸ್ ನಿಲ್ದಾಣದ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಜಿಲ್ಲೆಯ ಯಾವುದೇ ಗ್ರಾಮಗಳಲ್ಲಿ ಬಸ್ ನಿಲ್ದಾಣಗಳ ಕೊರತೆ ಇಲ್ಲ. ಸಾರಿಗೆ ಇಲಾಖೆಯನ್ನ ಇನ್ನಷ್ಟು ಬಲಪಡಿಸಿ ಗ್ರಾಮೀಣ ಭಾಗದ ಸಾರಿಗೆ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಸರ್ಕಾರ ಗಮನ ಹರಿಸಲಿದೆ. ಮುಂದಿನ ತಿಂಗಳಲ್ಲಿ ಹೆಚ್ಚುವರಿ ಬಸ್ ಸಂಚಾರ ಕಾರ್ಯಾಚರಣೆ ಕೈಗೊಂಡು ಸಂಚಾರ ವ್ಯವಸ್ಥೆ ಸುಧಾರಣೆಗೆ ತರಲಾಗುವುದು ಎಂದು ತಿಳಿಸಿದರು. ಅನ್ನಭಾಗ್ಯ, ಗೃಹಲಕ್ಷ್ಮಿ, ಶಕ್ತಿ, ಯುವ ನಿಧಿ, ಗೃಹ ಜ್ಯೋತಿ ಯೋಜನೆಗಳು ಬಡವರ ಪರ ಯೋಜನೆಗಳಾಗಿವೆ. ರಾಜ್ಯದ ಬಹುಸಂಖ್ಯಾತ ಜನಸಮುದಾಯವನ್ನ ತಲುಪುವ ಗ್ಯಾರಂಟಿ ಯೋಜನೆಗಳು ಸಂಪೂರ್ಣ ಯಶಸ್ವಿಯಾಗಿವೆ ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಂತಸ ವ್ಯಕ್ತಪಡಿಸಿದರು. ಇದಕ್ಕೂ ಮುಂಚೆ ನೂತನವಾಗಿ 50 ಬಸ್ಸುಗಳನ್ನು ಸಾರ್ವಜನಿಕ ಸೇವೆಗೆ ಲೋಕಾರ್ಪಣೆಗೊಳಿಸಲಾಯಿತು. ಬಳಿಕ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವ ರಾಮಲಿಂಗಾರೆಡ್ಡಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಪಘಾತರಹಿತ 5 ವರ್ಷಗಳ ವಾಹನ ಚಾಲನೆ ಮಾಡಿದ 38 ಬಸ್ ಚಾಲಕರಿಗೆ ಬೆಳ್ಳಿ ಪದಕ ಪ್ರಶಸ್ತಿ ಪತ್ರ ನೀಡಿ ಸನ್ಮಾನಿಸಿದ್ರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್, ಕಿತ್ತೂರು ವಿಧಾನಸಭಾ ಮತಕ್ಷೇತ್ರದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್, ವಾಕರಸ ಸಂಸ್ಥೆಯ ಬೆಳಗಾವಿ ಹಿರಿಯ ವಿಭಾಗೀಯ ನಿಯಂತ್ರಣಾಧಿಕಾರಿ ಗಣೇಶ್ ರಾಥೋಡ್ ಉಪಸ್ಥಿತರಿದ್ದರು. ಹಾಗೂ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳು, ಕುಟುಂಬ ವರ್ಗದವರು ಮತ್ತಿತರರು ಹಾಜರಿದ್ದರು.
ರಸ್ತೆ ಇವತ್ತು ರಸ್ತೆಗೆ ಇಳೀತಾ ಇದೆ ಹೊಸ ಬಸ್ಸುಗಳು. ಮತ್ತು ಹಾರೋಗೇರಿ ನೂತನ ಬಸ್ ನಿಲ್ದಾಣ ಉದ್ಘಾಟನೆ ಮತ್ತು ಅಪಘಾತ ರಹಿತ ಚಾಲಕರಿಗೆ ಬೆಳ್ಳಿ ಪದಕ, ಚಿನ್ನದ ಪದಕ ಎಲ್ಲ ಹುಬ್ಬಳ್ಳಿನಲ್ಲೇ ಕೊಟ್ಬಿಟ್ವಿ. ಆ ಬೆಳ್ಳಿ ಪದಕ ಕೊಟ್ಟಿರಲಿಲ್ಲ, ಆಯಾ ಡಿವಿಷನಲ್ಲೇ ಕೊಟ್ಕೊಳ್ಳಿ ಅಂತ ಹೇಳಿದ್ವಿ. ಮತ್ತು ಈ ಒಂದು ಸಂದರ್ಭ ಬಂದಿದ್ದರಿಂದ ಅವ್ರಿಗೂ ಕೂಡ ಇವತ್ತು ಸನ್ಮಾನ ಕಾರ್ಯಕ್ರಮ, ಅವರ ಮನೆಯವರೆಲ್ಲ ಕೂಡ ಬಂದಿದ್ದಾರೆ. ನಿಮಗೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ಮತ್ತು ಇವತ್ತು ಸುಮಾರು ಒಂದು 650 ಎಷ್ಟು ಬಸ್ಸು ಟೋಟಲ್? 700 749 ಬಸ್ಸು ಬರುತ್ತೆ, ಪ್ರಾರಂಭ ಆಗಿದೆ. ಮೊನ್ನೆ ಗದಗಲ್ಲಿ ಒಂದು 50 ಬಸ್ಸು, ಇವತ್ತು ಒಂದು 50 ಬಸ್ಸು, ಮತ್ತು ಮುಖ್ಯಮಂತ್ರಿಗಳು 20ನೇ ತಾರೀಕು ಹುಬ್ಳಿಗೆ ಬರ್ತಾರೆ. ಅಲ್ಲಿ ಅಂದರೆ ಪ್ರತಿದಿನ ಬಸ್ಸಸ್ ಬರ್ತಾ ಇರುತ್ತೆ. ನೋಡ್ಕೊಂಡು ನೋಡಿಕೊಂಡು 3 ತಿಂಗಳೊಳಗಡೆ ಎಲ್ಲ ಬಸ್ಸು ಕೂಡ ಬಂದ್ಬಿಡುತ್ತೆ. ಏನು ಸಮಸ್ಯೆ ಇದೆ ಸ್ವಲ್ಪ ಶಾಲಾ ಸಮಯದಲ್ಲಿ ಅದೆಲ್ಲ ಕೂಡ ಈ ಎಲ್ಲ ಹೊಸ ಬಸ್ಸುಗಳು ಬಂದ್ಬಿಟ್ರೆ ನಿವಾರಣೆ ಆಗುತ್ತೆ ಅಂಥೇಳಿ. ಮತ್ತು ಹಿಂದೆ 4 ವರ್ಷದಿಂದ ನಾನಾ ಕಾರಣದಿಂದ ಬಸ್ಸುಗಳು ಒಂದು ಬಸ್ಸು ಕೂಡ ತಗೊಂಡಿರಲಿಲ್ಲ. ಅದರಿಂದ ಒಂದೇ ಸಲ ನಮಗೆ ಶಕ್ತಿ ಕಾರ್ಯಕ್ರಮ ಬಂದಿದ್ದರಿಂದ ಮತ್ತು 4 ವರ್ಷ ಸತತವಾಗಿ ಬಸ್ ತಗೊಳ್ಳದೇ ಇದ್ದಿದ್ದರಿಂದ ನಮಗೆ ಸಮಸ್ಯೆ ಆಗಿದೆ. ಈ ಹೊಸ ಬಸ್ಸುಗಳು ಬಂದಿರೋದ್ರಿಂದ ಮತ್ತು ಇವನ್ನ ರಿಕ್ರೂಟ್ಮೆಂಟು ಅಷ್ಟೇ. ಹಿಂದೆ ನಾನು 2016ರಲ್ಲಿ ಮಂತ್ರಿ ಆಗಿದ್ದಾಗ ರಿಕ್ರೂಟ್ಮೆಂಟ್ ಆಗಿದ್ದು, 9 ವರ್ಷ ಸತತವಾಗಿ ರಿಕ್ರೂಟ್ಮೆಂಟ್ ಆಗಿಲ್ಲ, 8 ವರ್ಷ. ಮತ್ತು ಈಗ ಒಟ್ಟು 9,000 ಜನಕ್ಕೆ ರಿಕ್ರೂಟ್ಮೆಂಟ್ಗೆ ಅನುಮತಿ ಕೊಡ್ತಿದ್ದೀನಿ. ಆಗಲೇ ಕಲ್ಯಾಣ ಕರ್ನಾಟಕದವ್ರು ಮಾಡಿ ಮುಗಿಸೇ ಬಿಟ್ರು. ಇಲ್ಲೂ ಕೂಡ 2019ರಲ್ಲಿ ಯಾರು ಹಾಕಿದ್ರೋ ಅವ್ರಿಗೆ ಇಲ್ಲೂ ಕೂಡ ಪ್ರಕ್ರಿಯೆ ಪ್ರಾರಂಭ ಆಗಿ ಸುಮಾರು 2,000 ಜನಕ್ಕೆ ಈ ಒಂದು ವಾಯುವ್ಯ ಕರ್ನಾಟಕದಲ್ಲೂ ಕೂಡ ಉದ್ಯೋಗ ಕೂಡ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭಾಳ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಅದರಿಂದ ನಾನು ಹೆಚ್ಚಿಗೆಯನ್ನು ಮಾತಾಡಿದೆ. ನಮ್ಮ ಅಧ್ಯಕ್ಷರು ಎಲ್ಲ ಶಾಸಕರು ಅವರವರ ಅನುಭವಗಳನ್ನು ಮತ್ತು ಅವರ ಸಲಹೆ ಸೂಚನೆಗಳೆಲ್ಲ ಕೂಡ ಕೊಟ್ಟಿದ್ದಾರೆ. ಮತ್ತು ಬಸ್ಸಸ್ಸು ಕೂಡ ಕೇಳಿದ್ದಾರೆ, ಬಸ್ಸಸ್ಸು ಕೂಡ ಕೊಡ್ತೀವಿ ಅಂತ ಹೇಳಿ ನಾನು ನಮ್ಮ ಆಕ್ಸಿಡೆಂಟ್ ಆಗಿ ಸತ್ತಂಥವ್ರಿಗೆ ಮೊದಲು ಭಾಳ ಕಡಿಮೆ ಹಣ ಕೊಡ್ತಾಯಿದ್ರು.